ಮಾದಿಗ ಅಂತಕ್ಕಂಥ ಹೆಸರನ್ನು ಹೇಳಬೇಕಾದ್ರೆ ಅಸಹ್ಯ ಪಡ್ಕೊಳ್ತಾ ಇದ್ರು. ಇವತ್ತಿಗೆ ಮಾದಿಗ ಅಂತಕ್ಕಂಥದ್ದು ಒಂದು ಸ್ವಾಭಿಮಾನದ ಸಂಕೇತ ಆಗಿದೆಯಪ್ಪ ಅಂತಂದ್ರೆ ಅದಕ್ಕೆ ಕಾರಣ ಭಾಸ್ಕರ್ ಪ್ರಸಾದ್ ಸರ್ ಅವರು.
ನೀವು ಒಬ್ಬರೇ ಹೇಳ್ತೀರಾ, ಎಲ್ಲರೂ ಹೇಳ್ತಾರೆ?
ಸರ್, ಎಲ್ಲರೂ ಹೇಳ್ತಾರೆ ಸರ್.
ಯಾರ್ಯಾರು ಹೇಳ್ತಾರೆ ನಿಮ್ಮ ಮನೇಲಿ?
ಎಲ್ಲರೂ ನಮ್ಮ ಮನೆಯಲ್ಲಿ ಅಂತ ಅಲ್ಲ ಸರ್, ಇಡೀ Karnataka ದ ಸಮಸ್ತ ಜನತೆ ಜೈ ಮಾದಿಗ ಅಂತ ಹೇಳೋದು.
ಎಲ್ಲ ನಮ್ಮ ಸಮಾಜದ ಕುಲಬ
ಬ್ರದರ್, ಯಾವ ಊರು ನಿಮ್ಮದು?
ನಮ್ದು ಬಡ್ಕುಂದ್ರ ಹುಕ್ಕೇರಿ ತಾಲೂಕು.
ಏನು ಉದ್ದೇಶಕ್ಕೋಸ್ಕರ ಬಂದಿದ್ದೀರಿ?
ಒಳ ಮೀಸಲಾತಿ ಆಗೋ ಸಂಬಂಧ.
ಒಳ ಮೀಸಲಾತಿ ಆದ್ರೆ ಏನ ಮುಂದೆ?
ನಮ್ಮ ಹುಡುಗರ ಫ್ಯೂಚರ್ ಎಲ್ಲ ಚಲೋ ಆಗ್ತೈತಿ ಸರ್.
ಮುಂದಿನ ಫ್ಯೂಚರ್. ಯಜಮಾನ್ರೆ, ನಿಮ್ಮ ಹೆಸರು?
ನಮ್ಮದು ಹುಕ್ಕೇರಿ ತಾಲೂಕಾ ಕಡಹಟ್ಟಿ ಗ್ರಾಮ ರೀ.
ಏನು ಉದ್ದೇಶಕ್ಕೋಸ್ಕರ ಬಂದಿದ್ದೀರಿ?
ನಮ್ಮ ಉದ್ದೇಶ ಒಳ ಮೀಸಲಾತಿ ಜಾರಿ ಆಗಬೇಕು, ಸಾಮಾಜಿಕವಾಗಿ ಆರ್ಥಿಕವಾಗಿ ನಮ್ಮ ಸಮಾಜ ಎಲ್ಲ ಚೌಕ್ ಸದೃಢವಾಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ.
ಹೇಳಿ ಯಜಮಾನ್ರೆ, ಹೇಳಿ, ಯಾವ ಉದ್ದೇಶ ನಿಮ್ಗೆ ಬಂದಿರೋದು ಇಲ್ಲಿಗೆ ಗೋಕಾಕ?
ಒಳ ಮೀಸಲಾತಿ ಹೋರಾಟ ಸಲುವಾಗಿ.
ಒಳ ಮೀಸಲಾತಿ ಅದೇನು ಮುಂದೆ ಅನುಕೂಲ ಆಗುತ್ತೆ ನಿಮಗೆ?
ಆಗುತ್ತೆ.
ಯಾವ ಥರ ಆಗುತ್ತೆ?
ಜನಸಂಖ್ಯೆ ಆಧಾರದ ಮೇಲೆ ಮಾಡ್ರೆ ಆಗುತ್ತೆ.
ಜನಸಂಖ್ಯೆ ಆಧಾರದ ಮೇಲೆ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟರೆ ಮುಂದೆ ಏನು
ಮೀಸಲಾತಿ ಸಿಗುತ್ತೆ.
ಸಿಗುತ್ತೆ? ಸಿಗಲಿಲ್ಲ ಅಂದರೆ
ಹೋರಾಟ ಮಾಡ್ತೀವಿ,
ಎಷ್ಟು ವರ್ಷಗಳಿಂದ ಹೋರಾಟ ಮಾಡ್ತೀರಿ?
ಸಿಗುವವರೆಗೆ ಹೋರಾಟ ಮಾಡ್ತೀವಿ.
ಹಿಂದೆ ಎಷ್ಟು ಸರಿ ಮಾಡಿದ್ರಿ?
ಹಿಂದೆ ಒಂದು ಹುಬ್ಬಳ್ಳಿ ಸಮಾವೇಶ ಆದಾಗ ಬಂದಿದ್ದು ರೀ.
ಎಷ್ಟು ಎಷ್ಟು ವರ್ಷ ಆಯಿತು?
ಒಂದು ಎರಡು ವರ್ಷ ಆಯಿತು.
ಈಗ ಕೊಡಲಿಲ್ಲ ಅಂದರೆ ಮುಂದಿನ ನಿಲುವು ಏನು ನಿಮ್ಮದು?
ಹೋರಾಟ ಮಾಡೋದು.
ಯಾವ ಬ್ರದರ್ ನಿಮ್ಮದು?
ಸರ್, ಓಕೆ ರೀ.
ಹುಕ್ಕೇರಿ. ಏನಕ್ಕೆ ಬಂದಿದ್ದೀರಿ ಇಲ್ಲಿಗೆ?
ಸರ್, ಒಳ ಮೀಸಲಾತಿ ಹೋರಾಟಕ್ಕೆ ಭಾಸ್ಕರ್ ಪ್ರಸಾದ್ ಸರ್ ಅವರು ಏನು ಒಂದು ಕ್ರಾಂತಿಕಾರಿ ಪಾದಯಾತ್ರೆ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಸಮಾಜವನ್ನು ಎಚ್ಚರಿಸ್ತಕ್ಕಂಥ ಮತ್ತು ಸರ್ಕಾರಕ್ಕೆ ಸರ್ಕಾರಕ್ಕೆ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ನಾವೆಲ್ಲರೂ ಕೂಡ ಇಡೀ Karnataka ದ ಸಮಸ್ತ ಮಾದಿಗರು ಇವತ್ತು ಭಾಸ್ಕರ್ ಪ್ರಸಾದ್ ಸರ್ ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ನಿಲ್ಬೇಕಾಗಿದೆ. ಮಾದಿಗ ಅಂತಕ್ಕಂಥ ಹೆಸರನ್ನು ಹೇಳಬೇಕಾದ್ರೆ ಅಸಹ್ಯ ಪಡ್ಕೊಳ್ತಾ ಇದ್ರು. ಇವತ್ತಿಗೆ ಮಾದಿಗ ಅಂತಕ್ಕಂಥದ್ದು ಒಂದು ಸ್ವಾಭಿಮಾನದ ಸಂಕೇತ ಆಗಿದೆಯಪ್ಪ ಅಂತಂದ್ರೆ ಅದಕ್ಕೆ ಕಾರಣ ಭಾಸ್ಕರ್ ಪ್ರಸಾದ್ ಸರ್ ಅವರು.
ನೀವು ಒಬ್ಬರೇ ಹೇಳ್ತೀರಾ, ಎಲ್ಲರೂ ಹೇಳ್ತಾರೆ?
ಸರ್, ಎಲ್ಲರೂ ಹೇಳ್ತಾರೆ ಸರ್.
ಯಾರ್ಯಾರು ಹೇಳ್ತಾರೆ ನಿಮ್ಮ ಮನೇಲಿ?
ಎಲ್ಲರೂ ನಮ್ಮ ಮನೆಯಲ್ಲಿ ಅಂತ ಅಲ್ಲ ಸರ್, ಇಡೀ Karnataka ದ ಸಮಸ್ತ ಜನತೆ ಜೈ ಮಾದಿಗ ಅಂತ ಹೇಳೋದು.
ಎಲ್ಲ ನಮ್ಮ ಸಮಾಜದ ಕುಲಬಂಧರು.
ಮುಂದಿನ ನಿಲುವು ಏನು ನಿಮ್ಮದು?
ಮುಂದಿನ ನಿಲುವು ಭಾಸ್ಕರ್ ಪ್ರಸಾದ್ ಸರ್ ಅವರ ನಿಲುವು ಏನಾಗಿರುತ್ತೆ ಅದೇ ನಮ್ಮ ನಮ್ಮ ನಿಲುವಾಗಿರುತ್ತೆ.
ನಿಮ್ಮ ಹೆಸರು ಅಣ್ಣರು?
ನಮ್ಮ ಹೆಸರು ಕಾಡೇಶ್ ಅಂತ, ಹುಕ್ಕೇರಿ ತಾಲೂಕಿನಿಂದ. ನಾವು ಒಳ ಮೀಸಲಾತಿ ಹೋರಾಟಕ್ಕೆ ಒಂದು ಎಲ್ಲರೂ ಬೆಂಬಲಗೊಳಿಸ್ಲಿಕ್ಕೆ ನಾವು ಪ್ರಸಾದ್ ಭಾಸ್ಕರ್ ಪ್ರಸಾದ್ ಅವರಿಗೆ ಬೆಂಬಲಗೊಳಿಸ್ಲಿಕ್ಕೆ ಬಂದಿದ್ದೇವೆ.
ಒಳ ಜಾರಿ ಮಾಡಲಿಲ್ಲ ಅಂದ್ರೆ ಏನು ಮುಂದೆ?
ಮಾಡಲಿಲ್ಲ ಅಂದರೆ ಈ ನಾವು ಭಾಸ್ಕರ್ ಸರ್ ಭಾಸ್ಕರ್ ಪ್ರಸಾದ್ ಅವರು ಏನು ಹೇಳ್ತಾರೆ ಆ ಪ್ರಕಾರ ನಾವು ಎಲ್ಲರೂ ನಮ್ಮ ಸಮಾಜದ ಕುಲಬಂಧವರು ಅದಕ್ಕೆ ಹೋರಾಟಕ್ಕೆ ನಿಲುವಾಗಿರ್ತೀವಿ.
ಅಕ್ಕ, ನಿಮ್ದು ಯಾವೂರು?
ನಮ್ದು ಹುಕ್ಕೇರಿ ತಾಲೂಕು ಅಂತ ರೀ, ರೂಪಾವಾಳಿ ಅಂತ ನನ್ನ ಹೆಸರು ರೀ. ನಾನು ಸಂಘಟನೆ
ನೀ ಏನು ಉದ್ದೇಶಕ್ಕೋಸ್ಕರ ಬಂದಿದ್ದೀರಿ?
ಒಳ ಮೀಸಲಾತಿ ಜಾರಿ ಆಗ್ಬೇಕಂತ
ಯಾರು ಯಾರ ನೇತೃತ್ವ?
ಭಾಸ್ಕರ್ ಪ್ರಸಾದ್ ಸರ್ ಅವ್ರ ನೇತೃತ್ವ.
ಅವ್ರೇನು ಎಲ್ಲ ಹೇಳ್ದಂಗೆಲ್ಲ ಕೇಳ್ತೀರಾ?
ಹೌದ್ರಿ ಸರ್, ಅವ್ರ ಮಾರ್ಗದರ್ಶನದಲ್ಲೇ ನಾವು ಹೊಂಟೇವ್ರಿ.
ಈಗ ಅವರು ಒಳ ಮೀಸಲಾತಿಗೆ ಹೋರಾಟ ಮಾಡ್ತಾರೆ, ನಿಮ್ಮ ನಿಲುವು ಏನು?
ನಮ್ಮ ನಿಲುವು ಅವ್ರು ಹೆಂಗೆ ಹಾದಿ ತೋರ್ಸ್ತಾರ ಹಂಗೆ ಹೋಗೋದ್ರಿ, ಅವ್ರು ಎಲ್ಲಿ ಬೆನ್ನತ್ತಾರ ಅಲ್ಲಿ ಹೋಗೋದ್ರಿ. ಒಟ್ಟು ನಮ್ಮ ನಮ್ಮ ಜನಸಂಖ್ಯೆ ಎಷ್ಟು ಐತ್ರ ಜನಗಣತಿ ಪ್ರಕಾರ ರೀ ನಾವು ಒಟ್ಟು ಒಳ ಮೀಸಲಾತಿಗೆ ಬೆನ್ನ ಹತ್ತೇವ್ರಿ ಇಷ್ಟ.
ಬೇಡ ಬೇಡ.
ನೀವು ಒಳ ಮೀಸಲಾತಿಯಿಂದ ಉದ್ದೇ ಇದು ಏನೇನು ಉಪಯೋಗ ಆಗುತ್ತೆ?
ನಮ್ಗೆ ಜನಗಣತಿ ಪ್ರಕಾರ ರೀ ನಮ್ಗೆ ಬಡ್ತಿ ಎಲ್ಲ ಗೌರ್ಮೆಂಟ್ ಸೌಲಭ್ಯಗಳು ರೀ. ಆಮೇಲೆ ನಮ್ಗೆ ಪಕ್ಷ ಬದ್ದಲ್ ರೀ ರಾಜಕೀಯದಾಗೂ ನಾವು ಇದನ್ನ ಆಗ್ಬೋದು ರೀ. ಒಂದು ಜಡ್ ಪಿ ಲೆವೆಲ್, ಒಂದು ಪಂಚಾಯತಿ ಲೆವೆಲ್ ರೀ ನಮಗೆಲ್ಲ ಪೋಸ್ಟ್ಗಳು ಸಿಗ್ತಾವೆ ರೀ. ಆಮೇಲೆ ನಮ್ಮ ಮಕ್ಳುಗಳು ಮಕ್ಳು ಏನರ ಒಂದು ಸ್ವಲ್ಪ ಚಲೋ ಸಾಲಿ ಕಲ್ತ್ರಂದ್ರೆ ಅವ್ರಿಗೆ ಜಾಬ್ಗಳೆಲ್ಲ ಸಿಗ್ತಾವ್ರಿ ನಮ್ಮ ಕಾಸ್ಟಕ್ಕೆ ರೀ.
ನಿಮ್ಮೊಬ್ರಿಗೆ ಸಿಗ್ತಾವ, ನಿಮ್ಮಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಸಿಗ್ತದ?
ಎಲ್ಲರಿಗೂ ಪ್ರತಿಯೊಬ್ಬರಿಗೂ ರೀ ಸಿಗ್ತಾವ್ರಿ.
ಈಗ ಕೊಡ್ತಾರೋ ಪರ್ಸೆಂಟೇಜ್ ಎಷ್ಟು?
ಸಿಕ್ ಈಗ ಪರ್ಸೆಂಟೇಜ್ ಕಡಿಮೆ ಐತ್ರಿ ಸರ್, ಹತ್ತು
ಹದಿನೆಂಟು ಪರ್ಸೆಂಟ್ದಲ್ಲಿ ನಮಗೆ ಕಡಿಮೆ ಇದೆ,
ಪರ್ಸೆಂಟೇಜ್
ಹದಿನೆಂಟು ಪರ್ಸೆಂಟ್ ಕಡಿಮೆ ಐತ್ರಿ ಸರ್.
ಹದಿನೆಂಟು ಪರ್ ಹದಿನೈದು ಪರ್ಸೆಂಟಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ನಿಮ್ಗೆ? ಎಷ್ಟು ಸಿಗ್ತಾ ಇದ್ದು?
ನಮಗೂ ಸಿಕ್ ಸಿ ಒಳ ಮೀಸಲಾತಿ ಆದರೆ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಆರು ಪರ್ಸೆಂಟ್ ಸಿಗ್ತೈತೆ ರೀ ಸರ್.
ಆರು ಪರ್ಸೆಂಟ್
Yediyurappa B Hari Yediyurappa B Hosamani, Hidkal dam, Hidkal dam,
ಹ್ಞೂ ಯಾವ ಊರಿಂದ ಬಂದಿರೋದು? ಇದು ಯಾವ ಊರು ಇದು?
Gokak.
ಏನಕ್ಕೆ ಬಂದಿದ್ದೀರಿ?
ಇಲ್ಲಿ ಮಾದಿಗ ಮೀಸಲಾತಿ ಸಂಬಂಧ ಬಂದವ್ರು.
ಮಾದಿಗ ಮೀಸಲಾತಿ ಸಂಬಂಧವಾಗಿ.
ಹ್ಞೂ
ಈಗ ಕೊಡಲ್ಲ ಸರ್ಕಾರ ಅಂದ್ರೆ ಏನು ಮಾಡ್ತೀರಿ?
ಕೊಡಲ್ಲ ಅಂದ್ರೆ ಏನು ಊರ್ಲಕ್ಕೊಂದು ಸಾಯ್ದ್ರಲ್ಲ, ಮತ್ತೆ ಮಾಡೋದು?
ಈಗ ಸರ್ಕಾರ ಏನು ಏನು ನಿಲುವು ತಗೊಂಡಿದೆ ನಿಮ್ಗೆ?
ಇನ್ನೂ ನಿರ್ಣಯ ತೊಗೊಂಡಿಲ್ಲ ರೀ ಅವ್ರು. ಒಟ್ಟ ಹಂಗೆ ಆಶ್ವಾಸನೆ ಕೊಡ್ತಾರೋ ಕೊಡ್ತಾರೆ ಅಂತಾರೋ, ಹಂಗೆ ನಾವು ಹಂಗೆ ಮಾಡ್ಕೊತ ಹೋಗೋದು, ಅವ್ರು ಕೊಡೋದಿಲ್ಲ, ಅದು ಆಗೋದಿಲ್ಲ. ಈಗ ಅವ್ರು ಕೊಡ್ತಕ್ಕ ನಾವು ಬಿಡೋದಿಲ್ಲ.
ಏನು ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿದ್ದೀರಿ ಇಲ್ಲಿ ಗೋಕಾಕ್ಕೆ?
ಇವತ್ತು ಇಲ್ಲಿ ಉದ್ದೇಶ ಇಟ್ಕೊಂಡು ಏನದಪ್ಪ ಅಂದ್ರೆ, ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ನಮ್ಮ ಹಲವಾರು ವರ್ಷದಿಂದ ನಮ್ಮ ಇವ ಹಿರಿಯ ನಾಯಕರು ಹೋರಾಟ ಮಾಡ್ಕೊಂಡು ಬಂದರು. ಕಳೆದ ಸುಮಾರು ತಿಂಗಳಿಂದ ಸುಪ್ರೀಂ ಕೋರ್ಟ್ ಆದೇಶ ಆಯಿತು, ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತ ರಾಜ್ಯ ಸರ್ಕಾರ ಆದೇಶ ಕಳಿಸಿದ್ರು ಕೂಡ ರಾಜ್ಯ ಸರ್ಕಾರ ಇನ್ನೂ ಅದನ್ನ ಜಾರಿ ಮಾಡದೆ ವಿಳಂಬ ಮಾಡ್ತದೆ. ಆ ಒಂದು ಉದ್ದೇಶಕ್ಕಾಗಿ ಇವತ್ತೆಲ್ಲ ನಾವು ರಾಜ್ಯಾದ್ಯಂತ ಮಾದಿಗ ಸಮುದಾಯದವರು ಒಂದು ಒಗ್ಗಟ್ಟಾಗಿ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಒತ್ತಾಯ ಮಾಡ್ತಿದ್ದೀರಿ?
ಸುಮಾರು ಸುಮಾರು ವರ್ಷಗಳಿಂದ ಇದು ನಮ್ಮ ಹಿರಿಯ ನಾಯಕರಾಯಿತು,
ಸುಮಾರು ಅಂದರೆ
ಸುಮಾರು ಅಂದ್ರೆ ಒಂದು ಮೂವತ್ತು ವರ್ಷ, ಮೂವತ್ತು ವರ್ಷ
ಒಂದು ಮೂವತ್ತು ನಾ ಮೂವತ್ತು ಮೂವತ್ತೈದು ವರ್ಷ ಆಯಿತು ಈ ಹೋರಾಟ ನಡೆದಕ್ಕೆ ನಡೆಯಕತ್ತು. ಆದರೆ ಸರ್ಕಾರ, ರಾಜ್ಯ ಸರ್ಕಾರ ಆಗ್ಬೋದು, ಹಾಗೆ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡ್ತಾಯಿಲ್ಲ.
ಕೇಂದ್ರ ಸರ್ಕಾರ.
ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ದಲಿತ ದಲಿತ ಮುಖಂಡರಾಗಿರ್ಬೋದು, ಮಾದಿಗ ಸಮುದಾಯದವರು ಆಗಿರ್ಬೋದು, ಕಳೆದ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೆದಾಗ ಕೂಡ ನಾವು ಒಂದು ಬೃಹತ್ ಪ್ರಮಾಣವಾದಂಥ ವೇದಿಕೆ ಮಾಡಿ ನಮ್ಮೆಲ್ಲ ಶಾಸಕರನ್ನು ಒಂದೇ ವೇದಿಕೆ ಕೂಡಿಸ್ಕೊಂಡು ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲೇಬೇಕಂತ ಒಂದು ಒತ್ತಾಯವನ್ನು ಹಾಕಿದ್ರು. ಅವು ಆ ಒಂದು ಸಂದರ್ಭದಲ್ಲಿ ನಮ್ಗೆ ಶಾಸಕರಾಗ್ಬೋದು ಮತ್ತು ಸಿ ಎಮ್, ನಮ್ಮ ರಾಜ್ಯ ಸರ್ಕಾರದ ಸಿ ಎಮ್ ಆಗಿರ್ಬೋದು, ನಮಗೊಂದು ಆಶ್ವಾಸನೆ ಕೊಟ್ಟರು. ಒಂದು ಎರಡು ತಿಂಗಳು ನಮಗೆ ಅವಧಿ ಕೊಟ್ಟರೆ ಆ ಎರಡು ತಿಂಗಳ ಅವಧಿಯಲ್ಲಿ ನಾವು ಒಳ ಮೀಸಲಾತಿ ಜಾರಿ ಮಾಡ್ತಾ ಅಂತ ಹೇಳಿದರು. ಆದರೂ ಕೂಡ ಅದು ವಿಳಂಬ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಗೋಕಾಕ್ನಲ್ಲಿ ಒಂದು ರಥಯಾತ್ರೆ ಮೂಲಕ ಒಂದು ಒಳ ಮೀಸಲಾತಿ ಜಾರಿ ಮಾಡಬೇಕಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಈ ರಾಜ್ಯ ಸರ್ಕಾರ ಮಾಡಲಿಲ್ಲ ಅಂದ್ರೆ ನೀವು ಮುಂದೆ
ಬರ್ತಕ್ಕಂಥ ದಿನಮಾನದಲ್ಲಿ ಈಗ ನಾವು ತಾಲೂಕು ಮಟ್ಟದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಇನ್ನು ನಾವು ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಪ್ರಮಾಣವನ್ನು ಹೋರಾಟವನ್ನು ಮಾಡುವಂಥ ನಿಟ್ಟಿನಲ್ಲಿ ಇದ್ದೀವಿ.
ಮೇಡಮ್ ಅವರೇ, ನಿಮ್ಮ ಹೆಸರೇನಂತ?
ಕಮಲಾ ಕರಮ್ನಾರ್ ಅಂತೇಳಿ, ಗೋಕಾಕ.
ಯಾವ ಊರಿಂದ ಬಂದಿದ್ದೀರಿ? ಟೌನ್ಯಾ?
ಹಾಂ.
ಏನು ಉದ್ದೇಶ ಇಟ್ಕೊಂಡು ಬಂದಿದ್ದೀರಿ ಇಲ್ಲಿಗೆ?
ಒಳ ಮೀಸಲಾತಿ ಜಾರಿಗಾಗಿ ನಾವು ಇವತ್ತು ಬೃ ಬೃಹತ್ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಏನು ಸುಮಾರು ವರ್ಷದಿಂದ ನಮ್ಮ ಜನ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾರೆ ಬಂದಿದ್ದೀವಿ. ಆದರೂ ಕೂಡ ಇನ್ನೂ ಎಲ್ಲಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಬೃಹತ್ ಸಮಾವೇಶವನ್ನು ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು?
ಸುಮಾರು ಮೂವತ್ತು ವರ್ಷಗಳ ಕಾಲ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ರಕ್ತಪತ್ರ ಚಳವಳಿ ಆಯಿತು. ಇನ್ನೂ ನಮ್ಮ ಭಾಸ್ಕರನವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ತಾವು ನೋಡ್ತಾ ಇದ್ದೀರಾ, ಈಗಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಎಷ್ಟು ತಮ್ಮ ದೇಹವನ್ನು ದಂಡಿಸ್ತಾ ಇದ್ದಾರೆ. ನಮ್ಮ ಒಳ ಮೀಸಲಾತಿಗಾಗಿ ಎಷ್ಟು ನಮ್ಮ ಮಹಿಳೆಯರಾಯ್ತು, ಎಷ್ಟೋ ಜನ ಹುಬ್ಬಳ್ಳಿಯಲ್ಲಿ ನಡೀತಕ್ಕಂಥ ಸಮಾವೇಶದಲ್ಲಿ ನಮ್ಮ ದಲಿತ ಮುಖಂಡರು ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಆದರೂ ಕೂಡ ಇನ್ನೂ ನಮಗೆ ನ್ಯಾಯ ಎಲ್ಲೂ ಸಿಗ್ತಾ ಇಲ್ಲ.